Hi friends, Montra electric vehicles ಕಂಪನಿಯವರು three wheeler auto rickshaw update ಮಾಡಿ new version release ಮಾಡಿದ್ದಾರೆ. ಕನ್ನಡದ ಮತ್ತೊಂದು ವಿಡಿಯೋಗೆ Mars Maruti YouTube channel ವತಿಯಿಂದ ಸುಸ್ವಾಗತ. ಇದರಲ್ಲಿ ಲಾರ್ಜೆಸ್ಟ್ ಬೂಟ್ ಸ್ಪೇಸ್ ಸಹ ಸಿಗುತ್ತದೆ.
ಉಳ್ಕೊಂಡು ನೀವು ರೆಸ್ಟ್ ತೊಗೊಂಡು ಆಮೇಲೆ ಚಾರ್ಜಿಗೆ ಹಾಕ್ಕೊಂಡು ಬರ್ಬೋದು. ಬಟ್ ನೀವು ಒಂದೇ ಸಲ ಹಂಡ್ರೆಡ್ ಕಿಲೋಮೀಟ್ರ್ ಹೋಗ್ತೀನಿ ಅಂದರೆ ಆ ಕಡೆಯಿಂದ ವಾಪಸ್ ಬರೋಕ್ಕೆ ಆಗೋದಿಲ್ಲ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ ಎಲ್ಲ ನನ್ನ ವೀಕ್ಷಕರಿಗೂ ಧನ್ಯವಾದಗಳು.